ಮೊದಲ ಸ್ಟೋರಿಯತ್ತ ಗಮನ ಹರಿಸೋಣ. ಬೆಂಗಳೂರಿಗೆ ಬಿಗ್ ಶಾಕ್ ಎದುರಾಗಿದೆ. ಯಾಕಂತ ಹೇಳಿದ್ರೆ B M R C L metro ದರವನ್ನ ಹೆಚ್ಚಳ ಮಾಡಿ ಶಾಕ್ ಕೊಟ್ಟಿದೆ. ಬೆಂಗಳೂರಿಗೆ ಬಿಗ್ ಶಾಕ್, ಮೆಟ್ರೋ ಪ್ರಯಾಣದ ದರ ಹೆಚ್ಚಳ ಆಗಿದೆ. ವಾರ್ಷಿಕ ದರ ಪರಿಷ್ಕರಣೆ B M R C L ನಿಂದ ನಡೆದಿದೆ. ಪರಿಷ್ಕರಣೆ ಮಾಡಿದಂತ B M R C L ಹೆಚ್ಚಳ ಮಾಡಿದೆ. ಎರಡು ಸಾವಿರದ ಎರಡರ ಅಡಿ ದರ ಹೆಚ್ಚಳ ಮಾಡಿ ಕಮಿಟಿ ಶಿಫಾರಸು ಮಾಡಿತ್ತು. ಆ ಶಿಫಾರಸಿನಂತೆ ಆ ಶಿಫಾರಸ್ಸಿನ ಪ್ರಕಾರವೇ ದರ ಹೆಚ್ಚಳ ಆಗಿದೆ. ಫೆಬ್ರವರಿ ಒಂಬತ್ತನೇ ತಾರೀಕಿನಿಂದ ಹೊಸ ದರ ಜಾರಿ ಆಗುತ್ತೆ. ಕನಿಷ್ಠ ಒಂದರಿಂದ ಗರಿಷ್ಠ ಐದು ರೂಪಾಯಿವರೆಗೆ ಮೆಟ್ರೋ ದರ ಹೆಚ್ಚಳ ಆಗುತ್ತೆ. ಒಂದು ರೂಪಾಯಿ ಅದೇನು ದೊಡ್ಡ ಪ್ರಮಾಣದ ಹಣವಾ ಅಂತ ನೀವು ಹೇಳಬಹುದು. ಐದು ರೂಪಾಯಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಅಲ್ಲ ಅಂತ ಹೇಳಬಹುದು. ಆದರೆ ಪ್ರತಿನಿತ್ಯವೂ ಓಡಾಡುವಂಥ ಜನರಿಗೆ, ವಿದ್ಯಾರ್ಥಿಗಳಿಗೆ, ಯಾಕಂತ ಹೇಳಿದ್ರೆ ಮೆಟ್ರೋ ಅನೇಕರು ಮೆಟ್ರೋಗಳನ್ನು ಅವಲಂಬಿಸಿದ್ದಾರೆ, ಮೆಟ್ರೋ ರೈಲನ್ನು ಅವಲಂಬಿಸಿದ್ದಾರೆ. ವಿದ್ಯಾರ್ಥಿಗಳಿರ್ತಾರೆ, ಕೂಲಿ ಕಾರ್ಮಿಕರಿರ್ತಾರೆ, ಹಳ್ಳಿಗಾಡಿನಿಂದ ಬಂದಿರುವಂಥ ಬಡವರಿರ್ತಾರೆ. ಅವರು ಹಣವನ್ನು ಉಳಿತಾಯ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಮೆಟ್ರೋ ಆಯ್ಕೆ ಮಾಡಿಕೊಂಡಿರ್ತಾರೆ. ಸರಿಯಾದ ಸಮಯಕ್ಕೆ ತಲುಪಬಹುದು, ಟ್ರಾಫಿಕ್ ಸಮಸ್ಯೆ ಬೇಡ, ಟ್ರಾಫಿಕ್ ಟ್ರಾಫಿಕ್ ಜಂಜಡ ಬೇಡ ಅಂತ ಹೇಳಿ ಮೆಟ್ರೋ ಮೊರೆ ಹೋಗಿದ್ದಾರೆ. ಬಟ್ ಇದನ್ನೇ ಮೆಟ್ರೋ ಬಂಡವಾಳ ಮಾಡಿಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹೇಗೋ ಅನಿವಾರ್ಯ ಮೆಟ್ರೋ ದರ, ಮೆಟ್ರೋ ಪ್ರಯಾಣ ಮಾಡೇ ಮಾಡ್ತಾರೆ, ದರ ಹೆಚ್ಚಳ ಆದರೂ ಪರವಾಗಿಲ್ಲ ಅಂತೇಳಿ. ಹಾಗಾದರೆ ಒಟ್ಟು ಹತ್ತು ಫೇರ್ ಝೋನ್ಗಳಲ್ಲಿ ದರ ಪರಿಷ್ಕರಣೆ ಆಗಿದೆ. ಕಾರ್ಯಾಚರಣೆ ವೆಚ್ಚದ ಹೆಚ್ಚಳ ಆಗಿದೆ ಅನ್ನುವ ಕಾರಣಕ್ಕಾಗಿ ಪರಿಷ್ಕರಣೆ, ಅದೊಂದು ಕಾರಣ ಯಾವಾಗಲೂ ಕೂಡ ನೀಡ್ತಾರೆ. ಆಪರೇಷನ್ ಕಾಸ್ಟ್ ಜಾಸ್ತಿ ಆಗಿದೆ ಅಂತ ಹೇಳಿ ದರ ಹೆಚ್ಚಳ ಹಿನ್ನೆಲೆ ಪ್ರಯಾಣಿಕರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದರೆ ಹೇಗೆ ದರ ಅಪ್ಲೈ ಆಗುತ್ತೆ ಅಂತ ನೀವು ನೋಡ್ತಾ ಇರ್ಬೋದು. ಎರಡು ಕಿಲೋಮೀಟರ್ವರೆಗೂ ನೀವು ಪ್ರಯಾಣ ಮಾಡಿದ್ರೆ ಹತ್ತು ರೂಪಾಯಿ ಇದ್ದಿದ್ದು ಹನ್ನೊಂದು ರೂಪಾಯಿ ಆಗಿದೆ, ಒಂದು ರೂಪಾಯಿ ಜಾಸ್ತಿ ಆಗಿದೆ. ಎರಡು ಕಿಲೋಮೀಟರ್ನಿಂದ ನಾಲ್ಕು ಕಿಲೋಮೀಟರ್ಗೆ ಹೋದರೆ ನಿಮಗೆ ಅಲ್ಲೂ ಕೂಡ ಒಂದು ರೂಪಾಯಿ ಜಾಸ್ತಿ ಆಗಿದೆ. ನಾಲ್ಕು ಕಿಲೋಮೀಟರ್ನಿಂದ ಆರು ಕಿಲೋಮೀಟರ್ಗೆ ಹೋದರೆ ಎರಡು ರೂಪಾಯಿ ಜಾಸ್ತಿ ಆಗಿದೆ, ಮೂವತ್ತು ರೂಪಾಯಿ ಇದ್ದಿದ್ದು ಮೂವತ್ತೆರಡು ಆಗಿದೆ. ಇನ್ನು ಆರು ಕಿಲೋಮೀಟರ್ನಿಂದ ಎಂಟು ಕಿಲೋಮೀಟರ್ ಕೂಡ ಎರಡು ರೂಪಾಯಿ. ಎಂಟು ಕಿಲೋಮೀಟರ್ನಿಂದ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಪ್ರಯಾಣ ಮಾಡುವಂಥವರಿಗೆ ಮೂರು ರೂಪಾಯಿ ಜಾಸ್ತಿ ಆಗಿದೆ, ಅಂದರೆ ಐವತ್ತು ರೂಪಾಯಿ ಇದ್ದರೆ ಐವತ್ಮೂರು ರೂಪಾಯಿ ಆಗಿದೆ. ಹತ್ತರಿಂದ ಹದಿನೈದು ಕಿಲೋಮೀಟರ್ ಸಂಚಾರ ಮಾಡಿದ್ರೆ ಮೂರು ರೂಪಾಯಿ. ಇನ್ನು ಹದಿನೈದರಿಂದ ಇಪ್ಪತ್ತು ಅದು ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ, ಎಪ್ಪತ್ತು ರೂಪಾಯಿ ಇದ್ದಿದ್ದು ಎಪ್ಪತ್ನಾಲ್ಕು ರೂಪಾಯಿ ಆಗಿದೆ. ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಪ್ರಯಾಣ ಮಾಡಿದ್ರೆ ನಾಲ್ಕು ರೂಪಾಯಿ. ಇನ್ನು ಇಪ್ಪತ್ತೈದರಿಂದ ಮೂವತ್ತು ಜೊತೆಗೆ ಮೂವತ್ತಕ್ಕೆ ಮೇಲ್ಪಟ್ಟು ಅದೆಷ್ಟೇ ಆಗಿರಲಿ ತೊಂಬತ್ತು ರೂಪಾಯಿ ಇದ್ದಿದ್ದು ತೊಂಬತ್ತೈದು ರೂಪಾಯಿ ಆಗಿದೆ. ಸೊ ಒಟ್ಟಿನಲ್ಲಿ ಒಂದು, ಎರಡು, ಮೂರು, ನಾಲ್ಕು ಅಂತ ಹೇಳಿ ಆ ಸ್ಲ್ಯಾಬ್ಗಳಿದ್ದಾವೆ. ಕಿಲೋಮೀಟರ್ಗಳ ಆಧಾರದ ಮೇಲೆ ಆ ಸ್ಲ್ಯಾಬ್ಗಳನ್ನು ಫಿಕ್ಸ್ ಮಾಡಲಾಗಿದೆ. ಸೊ ಪೈಸೆಗಳ ಲೆಕ್ಕದಲ್ಲಿ ಇಲ್ಲ, ರೂಪಾಯಿಗಳ ಲೆಕ್ಕದಲ್ಲಿ ದರ ಹೆಚ್ಚಳ ಆಗಿದೆ. ಮೆಟ್ರೋ ಕಾರ್ಯಾಚರಣೆಯ ವೆಚ್ಚ ಜಾಸ್ತಿಯಾಗಿದೆ ಎನ್ನುವ ಕಾರಣಕ್ಕಾಗಿ B M R C L ಈ ನಿರ್ಧಾರವನ್ನು ಪ್ರಕಟಿಸಿದೆ.
ಸೋಮವಾರದಿಂದ ಮೆಟ್ರೋ ದರ ಏರಿಕೆ ಆಗ್ತಾ ಇರುವಂತದ್ದು, ಐದು ಪರ್ಸೆಂಟ್ ದರವನ್ನ ಪರಿಷ್ಕರಣೆ ಮಾಡ್ಲಿಕ್ಕೆ ಈಗ B M R C L ಪ್ರಕಟಣೆಯನ್ನು ಹೊರಡಿಸಿರುವಂತದ್ದು. ಇನ್ನು ಮೆಟ್ರೋ ನಿಲ್ದಾಣದಲ್ಲಿ ಇದ್ದೀನಿ ನಾನು, ಮಂತ್ರಿ ಮಾಲ್ನಲ್ಲಿ ಇರುವಂತಹ ಮೆಟ್ರೋ ನಿಲ್ದಾಣದಲ್ಲಿ ಇದ್ದೀನಿ. ಇಲ್ಲಿ ಜನಸಾಮಾನ್ಯರು, ಪ್ರಯಾಣಿಕರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಮುಖ್ಯವಾಗಿ ಮೇಡಮ್, ಜನಸಾಮಾನ್ಯರು ಕೂಡ ಮಧ್ಯಮ ವರ್ಗ, ಕೆಳವರ್ಗ ಮೆಟ್ರೋವನ್ನು ಅವಲಂಬಿಸಿದೆ. ಅದರಲ್ಲೂ ಕೂಡ ಆಫೀಸ್ ಹೋಗುವಂತವ್ರು, ಅವರಿಗೆ ಒಂದ್ ರೀತಿಯಲ್ಲಿ ಮತ್ತಷ್ಟು ಹೊರೆ ಆಗುತ್ತಲ್ವಾ?
ಖಂಡಿತವಾಗ್ಲೂನು ಸ್ವಲ್ಪ ಕಡಿಮೆ ಆದ್ರೆ ಒಳ್ಳೇದು. ಹೆಚ್ಚು ಆಗ್ತಾನೆ ಇದ್ರೆ ಜನಸಾಮಾನ್ಯರು ಬರಲ್ಲ, ಆಮೇಲೆ ಮತ್ತೆ ಬಸ್ಗೆನೆ ಮೊರೆ ಹೋಗ್ತಾರೆ ಅಂತ ನನ್ನ ಅಭಿಪ್ರಾಯ. ಸೊ ಮೊದ್ಲೇ ಹೇಗಿತ್ತು ಹಾಗೆ ಇದ್ರೆ ಒಳ್ಳೇದು.
ಈಗ ಮೇಡಮ್ last
ಈಗ್ಲೇ ಆಲ್ರೆಡಿ ಜಾಸ್ತಿ ಮಾಡಿದೀರಾ ನೀವು, ಸೊ ಮತ್ತೆ ಮತ್ತೆ ಜಾಸ್ತಿ ಆದ್ರೆ ಇದಾಗತ್ತೆ ಅಂತ.
madam last year seventy one percent ಮಾಡಿದ್ರು, ಈ ಬಾರಿ ಮತ್ತೆ ಐದು ಪರ್ಸೆಂಟ್ ಮಾಡ್ತಿದ್ದಾರೆ. ಸೋಮವಾರದಿಂದ ಇಂಪ್ಲಿಮೆಂಟ್ ಆಗ್ತಾ ಇದೆ.
ಹ್ಮ್ ಹ್ಮ್ ಮತ್ತೆ ನೀವು ಯೋಚನೆ ಮಾಡ್ಬೇಕಲ್ವಾ, ಜನಸಾಮಾನ್ಯರ ಬಗ್ಗೆನೂ ಯೋಚನೆ ಮಾಡ್ಬೇಕು. ಸೊ ಮತ್ತೆ ಕಡಿಮೆ ಆಗ್ಬೋದು ಜನಸಂಖ್ಯೆ ಆಮೇಲೆ ಬರ್ಲಿಕ್ಕೆ. ಹೋಗೋರು ಹೋಗ್ತಾನೆ ಇರ್ತಾರೆ, ಬಟ್ ಬಡವ್ರಿಗೆ ಮತ್ತೆ ಕೆಲವ್ರಿಗೆ ಅರ್ಜೆಂಟ್ ಆಗಿ ಹೋಗ್ಬೇಕು, ಅವ್ರಿಗೆಲ್ಲ ಕಷ್ಟ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ಇದು ಹೇಗೆ ಅಂದ್ರೆ ಮಧ್ಯಮ ವರ್ಗದವರಿಗೆ ತುಂಬಾ ಹೊಡೆತ ಬೀಳುತ್ತೆ. ಯಾಕೆಂದ್ರೆ ಯಾರು ಹೈಫೈ ಇರೋ ಫ್ಯಾಮಿಲಿ ಅವರು ಮೆಟ್ರೋದಲ್ಲಿ ಓಡಾಡಲ್ಲ. ಸೊ ಮಧ್ಯಮ ವರ್ಗದವರು ಹೆಚ್ಚಾಗಿ ಓಡಾಡೋದ್ರಿಂದ ಅವ್ರ ಆದಾಯನೂ ಕೂಡ ಗಮನಿಸಬೇಕಾಗತ್ತೆ. ಆದಾಯ ಹೀಗೆ ಎರಡು ತಿಂಗಳು ಮೂರು ತಿಂಗಳಿಗೆ ಒಂದ್ಸಲ ಹೆಚ್ಚಾಗೋದಿಲ್ಲ. ಹಾಗಾಗಿ ಅದನ್ನ ಗಮನದಲ್ಲಿಟ್ಕೊಂಡು ಮಾಡಿದ್ರೆ ಒಳ್ಳೇದಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಈ ಒಂದು ಮೆಟ್ರೋ ನಿಲ್ದಾಣಗಳಲ್ಲಿ ಅಂತಂದ್ರೆ ಮೆಟ್ರೋವನ್ನ ಅವಲಂಬಿಸಿರುವಂತರ ಸಂಖ್ಯೆ ಇನ್ನೂ ಐದು ಪರ್ಸೆಂಟ್ ಶೇಕಡ ಏರಿಕೆ ಆದ್ರೆ, ಸಹಜವಾಗಿ ಕಳೆದ ವರ್ಷವೂ ಕೂಡ ಎಪ್ಪತ್ತೊಂದು ಪರ್ಸೆಂಟ್ ಏನು ಏರಿಕೆ ಆಗಿತ್ತು, ಅದಾದ ಬಳಿಕ ಶೇಕಡ ಐದರಿಂದ ಹತ್ತು ಪರ್ಸೆಂಟ್ ಪ್ರಯಾಣಿಕರ ಸಂಖ್ಯೆ ಇಳಿಮುಖ ಆಗಿತ್ತು. ಇದೀಗ ಮತ್ತೆ ಸೋಮವಾರದಿಂದ ಹೊಸ ದರವನ್ನು ಏನು ಜಾರಿಗೊಳಿಸಲಾಗ್ತಾ ಇದೆ, ಅದರಿಂದ ಮತ್ತಷ್ಟು ಪ್ರಯಾಣಿಕರು ಇಳಿಮುಖರಾಗುತ್ತಾ ಅನ್ನೋಂಥದ್ದು ಕೂಡ ಇರುವಂತದ್ದು. ಯಾಕೆಂದ್ರೆ ಬೇರೆ ಬೇರೆ ಬಿ ಎಂ ಟಿ ಸಿ ಹಾಗೇನೆ ಬೇರೆ ಆಟೋ ಹಾಗೇನೆ ಈ ಕ್ಯಾಬ್ಗಳನ್ನ ಬಳಸುವಂತಹ ಪ್ರಕ್ರಿಯೆ ಕೂಡ ಜಾಸ್ತಿ ಆಗುವುದು. ಸಹಜವಾಗಿ I T ಉದ್ಯಮ ಸಾಕಷ್ಟು ಇದೆ. ಆ ಒಂದ್ ಕಡೆ ಇನ್ನೊಂದು ಕಡೆ ಹೋಲಿಕೆ ಇದೊಂದು ಮೆಟ್ರೋ ಸಾಕಷ್ಟು ಆ ಸಹಾಯವನ್ನು ಮಾಡ್ತಾ ಇದೆ. ಅಂದ್ರೆ ಟ್ರಾಫಿಕ್ ನಲ್ಲಿ ಸಿಕ್ಕೊಳ್ಳದೆ ರೀತಿಯಲ್ಲಿ ಜನರನ್ನ ತೆರಲಿಕ್ಕೆ ಬೇಗ ತೆರಲಿಕ್ಕೆ ಇದೊಂದು ಮೆಟ್ರೋ ಆ ಸಾಕಷ್ಟು ಸಹಾಯವನ್ನು ಮಾಡ್ತಿದೆ. ಆದ್ರೆ ದರವನ್ನು ನೋಡಿದ್ರೆ ಒಂದ್ ರೀತಿಯಲ್ಲಿ ಸಾಕಷ್ಟು ದುಪ್ಪಟ್ಟಾಗ್ತಂತ ಹಿನ್ನೆಲೆಯಲ್ಲಿ ಮೆಟ್ರೋವನ್ನ ಅವಲಂಬನೆಯನ್ನ ಕಡಿಮೆ ಮಾಡ್ಲಿಕ್ಕೆ ಜನರು ಕೂಡ ಮುಂದಾದ್ರೆ ಅಚ್ಚರಿ ಇಲ್ಲ. ಕ್ಯಾಮರಾಮನ್ ಪಂಪಾಪತಿ ಜೊತೆ Ganesh Hegde, T V five Kannada, Bengaluru.